ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ರಾಮಾಚಾರಿ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ರಾಮಾಚಾರಿ ಮನೆಯಲ್ಲಿ ಚಾರು ಪ್ರಗ್ನೆಂಟ್ ಆಗಿರುವ ವಿಷಯನ ಕೇಳಿ ಎಲ್ಲರೂ ಸಹ ತುಂಬ ಖುಷಿಪಟ್ಟು ಅವಳಿಗೆ ಚಿಕ್ಕದಾಗಿ ಸೀಮಂತ ಕಾರ್ಯಕ್ರಮನ ಮಾಡ್ತಾ ಇರ್ತಾರೆ. ಅದು ಸೀಮಂತ ಕಾರ್ಯಕ್ರಮ ಆಗಿರಲ್ಲ, ಮುತ್ತೈದರಿಂದ ಯಾವುದೇ ಸಹ ದೃಷ್ಟಿ ಆಗಬಾರ್ದು ಅಂತ ಅವಳಿಗೆ ಆಶೀರ್ವಾದ ಮಾಡ್ಸೋಕ್ಕೋಸ್ಕರ ಜಾನಕಮ್ಮ ಆ ಥರ ಮಾಡಿರ್ತಾರೆ. ಈ ಕಡೆ ಚಾರುನ ಕೂರಿಸ್ಬಿಟ್ಟು ಅವಳಿಗೆ ಹಾರ ಎಲ್ಲ ಹಾಕ್ಬಿಟ್ಟು ಆರತಿ ಎಲ್ಲ ಮಾಡಿಬಿಟ್ಟು ಜಾನಕಮ್ಮ ಹೇಳ್ತಾ ಇರ್ತಾರೆ, ರಾಮಾಚಾರಿ ನೀನು ಹಣೆಗೆ ಕುಂಕುಮ ಇಡು ಚಾರು ಹಣೆಗೆ ಅಂತ ಹೇಳಿದಾಗ ಅವನು ಕುಂಕುಮ ಇಟ್ಟು ಅಕ್ಷತೆ ಎಲ್ಲ ಹಾಕಿ ಆಶೀರ್ವಾದ ಮಾಡ್ತಾ ಇರ್ತಾನೆ. ಈ ಕಡೆ ಜಾನಕಮ್ಮ ಹೇಳ್ತಾ ಇರ್ತಾರೆ, ಬನ್ನಿ ಎಲ್ಲರೂ ಸಹ ಮುತ್ತೈದರು ಬಂದ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ಅಕ್ಷತೆ ಕಾಳು ಹಾಕಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿ ಬಂದಿರೋ ಮುತ್ತೈದರು ಹೇಳ್ತಾ ಇರ್ತಾರೆ, ಇಲ್ಲ ಜಾನಕಮ್ಮ ಫಸ್ಟು ಅತ್ತೆನೇ ಅರ್ಶಿನ ಕುಂಕುಮ ಇಡಬೇಕು ಅಂದಾಗ ಖುಷಿಯಿಂದ ಜಾನಕಮ್ಮ ಚಾರುಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಆಶೀರ್ವಾದ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಚಾರುನು ಸಹ ತುಂಬ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಮುತ್ತೈದರೆಲ್ಲರೂ ಸಹ ಹೋಗಿ ಅರ್ಶಿನ ಕುಂಕುಮ ಇಟ್ಬಿಟ್ಟು ಆಶೀರ್ವಾದ ಮಾಡ್ತಾ ಇರ್ತಾರೆ. ಎಲ್ಲರೂ ಸಹ ಮುತ್ತೈದರು ಹಾಗೆ ಆರತಿ ಮಾಡ್ತಾ ಇರ್ತಾರೆ. ಈ ಕಡೆ ಚಾರು ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಅದನ್ನು ನೋಡಿ ರಾಮಾಚಾರಿ ಚಾರು ಮೇಡಮ್ ಏನಾಯಿತು ಅಂತ ಕೇಳ್ತಾ ಇರ್ತಾನೆ. ಈ ಕಡೆ ಜಾನಕಮ್ಮನೂ ಸಹ ಏನಾಯಿತು ಚಾರು, ಯಾಕೆ ಮಗಳೇ ಅಳ್ತಾ ಇದೀಯ ಅನ್ಬೇಕಾದ್ರೆ, ಅತ್ತೆಮ್ಮ ತುಂಬಿದ ಬಸ್ರಿ ಆಗಿದ್ರು ಸಹ ಕೆಲವರು ಸೀಮಂತನೇ ಮಾಡಲ್ಲ, ಆದರೆ ನೀವು ನಾನು ತಾಯಿ ಆಗ್ತಿದ್ದೀನಿ ಅಂತ ಗೊತ್ತಾದ ತಕ್ಷಣವೇ ಈ ಥರ ಎಲ್ಲ ಕಾರ್ಯಕ್ರಮನ ಏರ್ಪಾಡು ಮಾಡಿದಿರಲ್ಲ, ಇದ್ರ ಮುಂದೆ ನನಗೆ ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ, ಅದಕ್ಕೆ ಸಂತೋಷದ ಕಣ್ಣೀರು ಬರ್ತಾ ಇದೆ ಅಂತ ಚಾರು ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಅಮ್ಮ ಇದು ಸಣ್ಣ ವಿಷಯನ, ಇದು ಎಷ್ಟು ಖುಷಿ ಪಡೋ ವಿಷಯ, ಮತ್ತು ನಾವು ಹಾಗೆ ಬಿಡೋಕ್ಕಾಗುತ್ತಾ ಅಂತ ಜಾನಕಮ್ಮ ಹೇಳ್ತಾ ಇರ್ತಾಳೆ. ಮತ್ತು ಜಾನಕಮ್ಮ ಹೇಳ್ತಾಳೆ, ನೋಡು ನೀನು ನಮ್ಮ ವಂಶದ ಕುಡಿನ ಎತ್ತು ಕೊಡ್ತಾ ಇದೀಯ ಆಯಿತಾ, ನೀನು ಚಿನ್ನದ ತಟ್ಟೆಯಲ್ಲಿ ನಾನು ಇಟ್ಕೊಂಡು ನೋಡ್ಕೋಬೇಕು ಕಣಮ್ಮ, ಆದರೆ ಅಷ್ಟು ಶ್ರೀಮಂತರು ನಾವಲ್ಲ, ಆದರೆ ಈ ಅಂಗೈಲಿ ನಾನು ನಿನ್ನನ್ನು ಕಾಪಾಡಿಕೊಂಡು ಹೃದಯದಲ್ಲಿಟ್ಟು ನಾನು ನೋಡ್ಕೋತೀನಿ ಕಣಮ್ಮ ಅಂದಾಗ ಅತ್ತೆಮ್ಮ ಅಂತ ಕಣ್ಣೀರು ಹಾಕೊಂಡು ಹೋಗಿ ಅತ್ತೆನ ಹಗ್ ಮಾಡ್ಕೋತಾಳೆ. ಅವಾಗ ರಾಮಾಚಾರಿ ಹೇಳ್ತಾನೆ, ಹಾಗೆ ನಿಲ್ಲಿ ನೀವಿಬ್ಬರು ಅಂದಾಗ, ಯಾಕಪ್ಪ ಅಂದಾಗ, ಯಾವಾಗಲೂ ಸಹ ನೀವು ನಮ್ಮಿಬ್ಬರಿಗೆ ದೃಷ್ಟಿ ತೆಗಿತಾ ಇದ್ರಿ, ಇವತ್ತು ನಾನು ನಿಮಗೆ ದೃಷ್ಟಿ ತೆಗಿತೀನಿ, ಯಾಕೆಂದರೆ ನನ್ನ ಕಣ್ಣೆ ನಿಮ್ಮ ಮೇಲೆ ಬೀಳೋಂಗಿದೆ, ಈ ಆದರ್ಶ ಅತ್ತೆ ಸೊಸೆಗೆ ಯಾವುದು ಸಹ ದೃಷ್ಟಿ ಆಗದಲ್ಲೇ ಇರಲಿ ಅಂದ್ಬಿಟ್ಟು ಲೊಟಿಕೆ ತೆಗೆದು ನೋಡಿದ್ರ ಎಷ್ಟೊಂದು ಥರ ದೃಷ್ಟಿ ಆಗಿದೆ ನಿಮಗೆ ಅಂತ ಹೇಳ್ತಾ ಇರ್ತಾನೆ. ಎಲ್ಲರೂ ಸಹ ನಗಾಡ್ತಾ ಇರ್ತಾರೆ. ಮತ್ತೆ ಹೋಗಿ ಚಾರು ಅತ್ತೆನ ಹಗ್ ಮಾಡ್ಕೋತಾ ಇರ್ತಾಳೆ. ಹಾಗೆ ಅತ್ತೆ ಸಮಾಧಾನ ಮಾಡ್ಕೊಂಡು ಖುಷಿನ ವ್ಯಕ್ತಪಡಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಸೀತಾಲಕ್ಷ್ಮಿ ಮಾವ ಫೋನ್ ಬರಲಿಲ್ವಲ್ಲ, ಇನ್ನೂ ಬರಲಿಲ್ವಲ್ಲ ನನ್ನ ಫ್ರೆಂಡ್ದು ಅಂತ ಟೆನ್ಷನ್ ಮಾಡ್ಕೊಂಡು ಹಾಗೆ ಒದ್ದಾಡ್ತಾ ಇರ್ತಾನೆ. ಈ ಕಡೆ ಪ್ರದೀಪ ಕಾಲ್ ಮಾಡಿದಾಗ, ಅಯ್ಯೋ ಹೇಳೋ ಪ್ರದೀಪ, ಅಗ್ರಹಾರದ ಪ್ರದೀಪ, ಏನೋ ವಿಶೇಷ, ಬೇಗ ಬೇಗ ಹೇಳೋ ಆಯಿತಾ, ಆ ಚಾರು ಮನೇಲಿ ಯಾರು ಸತ್ತಿದ್ದರು, ಆ ರಾಮಾಚಾರಿ ಸತ್ತಿದ್ದರು, ಆ ಚಾರು ಸತ್ತಿದ್ದರು, ಹೇಳು ಹೇಳು ಅಂದಾಗ, ಅಯ್ಯೋ ಅಣ್ಣ ಅವ್ರ ಮನೆಗೆ ಇರಬರ ಹೆಣ್ಮಕ್ಳೆಲ್ಲ ಹೋಗಿದ್ರು, ಮುತ್ತೈದರೆಲ್ಲ ಹೋಗಿದ್ರು ಅಂದಾಗ, ಅಯ್ಯೋ ಇನ್ನೇನು ಸತ್ತಾದಾಗ ಎಲ್ಲರೂ ಸಹ ಹೋಗ್ತಾರೆ ಕಣೋ ನೋಡೋಕ್ಕೆ, ಲಾಸ್ಟ್ನೇ ಮುಖ ಅಂತವ, ಹೇಳು ಹೇಳು ಬೇಗ ಏನಾಯಿತು ಅಂತ ಅಂದಾಗ, ಅಯ್ಯೋ ಅಣ್ಣ ಅವ್ರ ಮನೇಲಿ ಯಾರೂ ಸತ್ತಿಲ್ಲ ಅಂದಾಗ, ಆ ಸತ್ತಿಲ್ವಾ, ಏನೋ ಹೇಳ್ತಾ ಇದೀಯ ಪ್ರದೀಪ ನೀನು ಅಂತ ಅಂತ ಕೇಳ್ತಾ ಇರಬೇಕಾದ್ರೆ, ಹ್ಞೂ ಅಣ್ಣ ಅವ್ರ ಮನೇಲಿ ಯಾರೂ ಸತ್ತಿಲ್ಲ ಆಯಿತಾ, ಆ ಚಾರು ಬಸ್ರಿ ಅಂತೆ, ಅದಕ್ಕೋಸ್ಕರ ಎಲ್ಲರೂ ಸಹ ಮುತ್ತೈದರು ಹೋಗಿದ್ರು ಅಂದಾಗ, ಇದೇನೋ ಹಿಂಗಂತ ಹೇಳ್ತಾ ಇದೀಯಾ, ಚಾರು ಬಸ್ರಿನ ಅದ್ಯಾವಾಗ ಆದ್ಲು ಅಂದಾಗ, ಅಯ್ಯೋ ಅಣ್ಣ ಅದೆಲ್ಲ ನನಗೆ ಗೊತ್ತಿಲ್ಲ, ಚಾರು ಬಸ್ರಿ ಆಯಿತಾ, ಅದಕ್ಕೋಸ್ಕರ ಎಲ್ಲರೂ ಸಹ ಆರತಿ ಮಾಡೋಕ್ಕೆ ಹೋಗಿದ್ರು, ನಮ್ಮಮ್ಮನೂ ಹೋಗಿದ್ರು, ಅದನ್ನು ನನಗೆ ಹೇಳಿದರು, ನಿನಗೆ ಹೇಳ್ತಾ ಇದ್ದೀನಿ ಅಂತ ಅಂದಾಗ ಸೀತಾಲಕ್ಷ್ಮಿ ಮಾವ ಹಾಗೆ ಆಶ್ಚರ್ಯವಾಗಿ ಹಾಗೆ ಫೋನಲ್ಲಿ ಕೇಳ್ಕೊತಾರೆ. ಹಾಗೆ ಕೇಳ್ಕೊಬಿಟ್ಟು ಇಡೋ ಇಡೋ ಫೋನ್ ಇಡೋ ಅಂತ ಇಟ್ಬಿಟ್ಟು, ಅಯ್ಯೋ ಬಾವಾಜಿ ನಿನ್ನ ಬಾಯಿಗೆ ನನಗೆ ಏನು ಹಾಕ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ ಬಾವಾಜಿ ಅಂತ ಬಾವಾಜಿ ಹುಡ್ಕೊಂಡು ಓಡೋಗ್ತಾ ಇರ್ತಾನೆ. ಆಗ ಬಾವಾಜಿ ಜಯಸಿಂಹ ಬಂದು ಏನಾಯಿತು ಏನಾಯಿತು ಅಂದಾಗ, ಅಯ್ಯೋ ಆ ಅಗ್ರದರಲ್ಲಿ ಏನಾಯಿತು ಗೊತ್ತಾ, ಆ ಚಾರುಗೆ ಏನು ಬೇಕಾದರೆ ಅಷ್ಟೊತ್ತಿಗೆ ಸೀತಾಲಕ್ಷ್ಮಿ ಬಂದುಬಿಟ್ಟು ಅಯ್ಯೋ ಅಯ್ಯೋ ಏನಾಯಿತು ಹೇಳು ಮಾವ ಬೇಗ ಅಂತ ಜಯಸಿಂಹ ಮತ್ತು ಸೀತಾಲಕ್ಷ್ಮಿ ಇಬ್ಬರು ಸಹ ಕೇಳ್ತಾ ಇರ್ತಾರೆ. ಆ ಚಾರು ಹೇಗೆ ಸತ್ಲು, ವಿಷ ಏನಾದರೂ ಕುಡಿದ್ಲಾ ಅಥವಾ ಹೆದ್ರಿಕೊಂಡು ಏನಾದರೂ ಓಡೋಗಿದ್ಲಾ, ಏನಾಯಿತು ಬೇಗ ಹೇಳು, ನನಗಂತೂ ತುಂಬ ಖುಷಿ ಆಗ್ತಿದೆ, ಇನ್ಮೇಲೆ ರಾಮಾಚಾರಿ ನನ್ನವನೇ ಆಯ್ತಾ ಮಾವ, ನನಗೆ ಕ್ಯೂರಿಯಾಸಿಟಿನ ತಡ್ಕೊಳಕ್ಕಾಗ್ತಿಲ್ಲ, ಹೇಗೆ ಸತ್ತೋದ್ಲು ಅಂತ ಹೇಳು ಮಾವ ಹೇಳು ಮಾವ ಅಂತ ಕೈ ಹಿಡ್ಕೊಂಡು ಅವ್ರ ಮಾವನ್ನ ಎಳ್ದಾಡ್ತಾ ಇರಬೇಕಾದ್ರೆ ಮಾವ ಹೇಳ್ತಾನೆ, ಬೇಗ ಬೇಗ ಬ್ಯಾಡ್ ನ್ಯೂಸ್ ಹೇಳಿ ಹೇಳು ಮಾವ ಅಂದಾಗ, ಏ ಸುಮ್ಮನೆ ಇರು, ಯಾವ ಬ್ಯಾಡ್ ನ್ಯೂಸಲ್ಲಿ ಏನೂ ಇಲ್ಲ, ಅವ್ರ ಮನೇಲಿರೋದೆಲ್ಲ ಗುಡ್ ನ್ಯೂಸ್ ಅಂತ ಅಂದಾಗ ಜಯಸಿಂಹನಿಗೂ ಸಹ ಆಶ್ಚರ್ಯ ಆಗುತ್ತೆ. ಹಾಗೆ ಸೀತಾಲಕ್ಷ್ಮಿನೂ ಸಹ ಆಶ್ಚರ್ಯ ಆಗಿ ಏನು ಹೇಳ್ತಾ ಇದೀಯಾ ಮಾವ ಅಂತ ಅಂದಾಗ, ಅವಳು ಇನ್ನೂ ಸತ್ತಿಲ್ಲ ಆಯಿತಾ, ಜೀವಂತವಾಗಿ ಇದ್ದಾಳೆ, ಜೊತೆಗೆ ಜೀವಂತವಾಗಿ ಬರುವ ಮಗುನೂ ಸಹ ಅವಳು ಎರ್ತಾ ಇದ್ದಾಳೆ ಅಂದಾಗ ಅವ್ರಿಗೆಲ್ಲರಿಗೂ ಸಹ ಆಶ್ಚರ್ಯ ಆಗುತ್ತೆ. ಅವಾಗ ಏನು ಹೇಳ್ತಾ ಇದೆಯಾ ಸರಿಯಾಗಿ ಹೇಳು ಅಂತ ಜಯಸಿಂಹ ಕೋಪ ಮಾಡ್ಕೊಂಡು ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಬಾವಾಜಿ ನಮ್ಮ ಸೀತಾಲಕ್ಷ್ಮಿ ಹೋಗಿ ಅವ್ರ ಮನೆಗೆ ಕಾಲಿಟ್ಟಿದ್ದೇ ಇಟ್ಟಿದ್ದು, ನಮ್ಮ ರಾಮಾಚಾರಿಗೆ ಲಕ್ಕು ಕುಲಾಯಿಸ್ತು, ಅವ್ನ ಹೆಂಡ್ತಿ ಇವಾಗ ಪ್ರೆಗ್ನೆಂಟು ಬಸ್ರೆ ಆಗಿದ್ದಾಳೆ ಅಂದಾಗ ಅದನ್ನು ಕೇಳ್ಕೊಬಿಟ್ಟು ಜಯಸಿಂಹ ಹಾಗೆ ಶಾಕಾಗಿ ನಿಂತ್ಕೊಬಿಡ್ತಾನೆ. ಈ ಕಡೆ ಸೀತಾಲಕ್ಷ್ಮಿಗೂ ಸಹ ಆಶ್ಚರ್ಯನೂ ಆಗುತ್ತೆ, ಹಾಗೆ ಶಾಕಾಗಿ ಅವನನ್ನೇ ನೋಡ್ತಾ ಇರ್ತಾಳೆ.
ಅವಾಗ
ಸೀತಾಲಕ್ಷ್ಮಿ ಮಾವ ಹೇಳ್ತಾ ಇರ್ತಾನೆ, ಇಲ್ಲಿ ನಮ್ಮ ಸೀತಾಲಕ್ಷ್ಮಿ ಚಾರು ಸತ್ತೋಗಿದ್ದಾಳೆ ಅಂತ ಚಾರು ಫೋಟೋಕ್ಕೆ ಹಾರ ಹಾಕ್ತಾ ಇದ್ರೆ ಅಲ್ಲಿ ರಾಮಾಚಾರಿ ಮನೇಲಿ ಅವಳು ಬಸ್ರಿ ಆಗಿದ್ದಾಳೆ ಅಂತ ಎಲ್ಲರೂ ಸಹ ಅವಳಿಗೆ ಹಾರ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಆರತಿ ಮಾಡ್ತಾ ಇದ್ದಾರಂತೆ, ಎಲ್ಲ ಖುಷಿನ ಸಂಭ್ರಮ ಪಡ್ತಾ ಇದ್ದಾರಂತ ಅಂತ ಹೇಳ್ತಾ ಇರಬೇಕಾದ್ರೆ ಸೀತಾಲಕ್ಷ್ಮಿ ಕೋಪ ಮಾಡಿಕೊಂಡು ನೋ ಅಂತ ಕಿರ್ಚ್ಬಿಟ್ಟು ಮನೇಲಿರೋ ಐಟಮ್ನೆಲ್ಲ ಸಿಕ್ಕಾಬಟ್ಟೆ ಒಡೆದಾಕ್ತಾ ಇರ್ತಾಳೆ. ನೋ, ಇದನ್ನು ನನ್ನ ಕೈಲಿ ನಂಬೋಕ್ಕಾಗಲ್ಲ, ಏನು ನನ್ನ ರಾಮಾಚಾರಿ ಅಪ್ಪ ಆಗ್ತಿದ್ದಾನೆ, ಆ ಚಾರು ಬಸ್ರಿನ, ನೋ ಇದೆಲ್ಲ ಸಾಧ್ಯ ಇಲ್ಲ ಅಂತ ಇರಬರ ಐಟಮ್ನೆಲ್ಲ ಒಡೆದಾಕ್ತಾ ಇರ್ತಾಳೆ. ಮತ್ತೆ ಸೀತಾಲಕ್ಷ್ಮಿ ಅವನ ಮಾವನ್ನ ತಳ್ಳಿಬಿಟ್ಟು ಮತ್ತೆ ಐಟಮ್ನೆಲ್ಲ ತಗೊಂಡು ಒಡೆದಾಕ್ತಾ ಇರ್ತಾಳೆ. ಹಾಗೆ ಗೋಡೆ ಮೇಲೆ ನೇತಾಕಿರುವಂಥ ಚಾರು ಫೋಟೋಗೂ ಸಹ ಸಿಕ್ಕಾಬಟ್ಟೆ ಐಟಮ್ನ ತಗೊಂಡು ಒಡೆದ್ಬಿಟ್ಟು ಬಿಸಾಕ್ಬಿಟ್ಟು ನನ್ನ ಕೈಲಿ ಇದನ್ನು ನಂಬೋಕ್ಕಾಗಲ್ಲ ಅಂತ ಕಿರ್ಚಾಡ್ಕೊಂಡು ಮೇಲೆ ಹೋಗ್ತಾ ಇರಬೇಕಾದ್ರೆ ಅವ್ರ ಅಪ್ಪನೂ ಸಹ ಅವನು ಸಹ ಐಟಮ್ನ ತಗೊಂಡು ಎಲ್ಲನೂ ಸಹ ಒಡೆದಾಕ್ಬಿಟ್ಟು ಮಗಳೇ ಮಗಳೇ ಅಂತ ಕೋಪ ಮಾಡ್ಕೊಂಡು ಮೇಲ್ಗಡೆ ಹೋಗ್ತಾ ಇರ್ತಾನೆ. ಈ ಕಡೆ ಸೀತಾಲಕ್ಷ್ಮಿ ಮಾವ ಮಾತ್ರ ಹೆದ್ರಿಕೊಂಡು ಕೂತ್ಕೊಂಡು ಹಾಗೆ ನೋಡ್ತಾ ಇರ್ತಾನೆ. ಹಾಗೆ ಮಾವ ಹೇಳ್ತಾ ಇರ್ತಾನೆ, ಅಯ್ಯೋ ದೇವ್ರೆ ಇವ್ರಿಗೆಲ್ಲ ಏನಾಗಿದೆ, ಯಾರೋ ಮನೇಲಿ ಸಂಭ್ರಮ ಆದರೆ ಇವ್ರಿಗೇನಾಗಿದೆ, ಇವ್ರ ಮನೇಲಿರೋ ಐಟಮ್ನೆಲ್ಲ ಎತ್ತಿ ಎತ್ತಿ ಎಸ್ದು ಒಡೆದಾಕ್ತಿದಾರಲ್ಲಪ್ಪ ಅಂತ ಹೇಳ್ಕೊತಾ ಇರ್ತಾನೆ.
ಇವರಿಬ್ರು
ಏನಾದರೂ ನಮ್ಮ ಟೀಮಿಗೆ ಹಾಕೋಬಿಟ್ರೆ ಈ ಸಲ ಕಪ್ಪು ನಮ್ಮದೇ ಅನ್ನೋಂಗೆ ಎತ್ತಿ ಎತ್ತಿ ಎಸಿತಾ ಇರ್ತಾರೆ ಅಂತ ಹಾಗೆ ಒಳೊಳಗೆ ಬೈಕತಾ ಇರ್ತಾನೆ.
ಇನ್ನೊಂದು ಕಡೆ ರಾಮಾಚಾರಿ ಮನೆಯಲ್ಲಿ ರಾಮಾಚಾರಿ ಚಾರುಗೆ ಊಟ ಮಾಡಿಸ್ತಾ ಇರ್ತಾನೆ. ಈ ಕಡೆ ಮುರಾರಿ ಗಾಳಿನ ಬೀಸ್ತಾ ಇರ್ತಾನೆ. ಅವಾಗ ಚಾರು ಹೇಳ್ತಾ ಇರ್ತಾಳೆ, ರಾಮಾಚಾರಿ ಕೊಡು ರಾಮಾಚಾರಿ, ನಾನೇ ಊಟ ಮಾಡ್ತೀನಿ ಅಂತ ಅನ್ಬೇಕಾದ್ರೆ ರಾಮಾಚಾರಿ ಹೇಳ್ತಾನೆ, ಇಲ್ಲ ಮೇಡಮ್ ನಾನು ಕೊಡಲ್ಲ ಆಯಿತಾ, ನಾನು ಎಲ್ಲ ಕಡೆ ವಿಚಾರಿಸಿದ್ದೀನಿ, ನೀವು 3 ತಿಂಗಳು ತುಂಬೋವರೆಗೂ ಸಹ ಯಾವುದೇ ಕೆಲಸ ಮಾಡಬಾರ್ದು ಮತ್ತು ಭಾರ ಎತ್ತಬಾರ್ದು ಅಂತ ಹೇಳಿದ್ದಾರೆ ಅಂದಾಗ, ಅಲ್ಲ ನಾನು ಊಟ ಮಾಡೋದಕ್ಕೂ ಇದಕ್ಕೂ ಏನು ಸಂಬಂಧ ಅಂದಾಗ, ಮತ್ತೆ ನೀವು ಊಟ ಮಾಡೋದಕ್ಕೆ ಹೋದಾಗ ಕೈ ನೋವಾಗಲ್ವಾ, ಅದನ್ನೆಲ್ಲ ತಿನ್ನಬೇಕಾದ್ರೆ ಕಷ್ಟ ಆಗಲ್ವಾ, ಅದಕ್ಕೋಸ್ಕರ ನಾನೇ ಊಟ ಮಾಡಿಸ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಚಾರು ಹೇಳ್ತಾಳೆ, ರಾಮಾಚಾರಿ ಸಾಕು ಪ್ಲೀಸ್ ಅಂತ ಹೇಳ್ತಿರ್ಬೇಕಾದ್ರೆ, ಏ ಮೇಡಮ್ ಇಲ್ಲ ಇಲ್ಲ ನೀವು ಇನ್ನೂ ತಿನ್ನಬೇಕು ಆಯಿತಾ, ಮೊದಲು ಬರೀ ಹೊಟ್ಟೆ ಆಯಿತು, ಇವಾಗ ನಿಮ್ಮದು ಬಸ್ರಿ ಹೊಟ್ಟೆ, ಮೊದಲು ನೀವು ಒಬ್ಬರು ಇದ್ರಿ ಇವಾಗ ಅಂತ ಹೇಳ್ತಿರ್ಬೇಕಾದ್ರೆ ಇವಾಗ ನಮ್ಮ ಮಗುನೂ ಇದೆ ಅಂದಾಗ ನೀವು ತುಂಬ ಜಾಣೆ, ನಾನು ಹೇಳೋಕ್ಕೂ ಮುಂಚೆ ನೀವೆಲ್ಲನೂ ಅರ್ಥ ಮಾಡ್ಕೊಂಡಿದ್ದೀರಾ ಆಯಿತಾ, ಇವಾಗ ಜಾಸ್ತಿ ತಿನ್ನಬೇಕು, ತಿನ್ನಿ ತಿನ್ನಿ ಮೇಡಮ್ ಅಂತ ಬೇಡ ಬೇಡ ಅಂದರೂ ಸಹ ತಿನ್ನಿಸ್ತಾ ಇರ್ತಾನೆ. ಈ ಕಡೆ ಮುರಾರಿ ಸಹ ಶೆಕೆ ಆಗುತ್ತೆ ನಿಮಗೆ ಇರಿ ಅತ್ತೆ ಅಂದ್ಬಿಟ್ಟು ಅದಕ್ಕೆ ಅಂತ ಅಂದ್ಬಿಟ್ಟು ಗಾಳಿನ ಬೀಸ್ತಾ ಇರ್ತಾನೆ. ಈ ಕಡೆ ಚಾರು ಹೇಳ್ತಾ ಇರ್ತಾಳೆ, ಅಲ್ಲ ರಾಮಾಚಾರಿ ನಾನು ಬಸ್ರಿ ಅಂತ ಗೊತ್ತಾಗಿಂದಲೂ ಸಹ ನೀನು ಇದನ್ನೇ ಹೇಳ್ತಾ ಇದೀಯಾ, ಸಾಕು ಪ್ಲೀಸ್ ಬಿಡು ಅಂತ ಹೇಳ್ತಾ ಇರ್ತಾಳೆ. ಆದರೂ ಸಹ ಇಲ್ಲ ಮೇಡಮ್ ನೀವು ಊಟ ಮಾಡಲೇಬೇಕು ಅಂತ ಊಟ ಮಾಡಿಸ್ತಿರ್ಬೇಕಾದ್ರೆ ಹಾಗೆ ಚಾರು ಮುರಾರಿನ ನೋಡಿಬಿಟ್ಟು, ಅಲ್ಲ ಈ ಮನೆಯೇ ಇಷ್ಟು ತಣ್ಣಗಿದೆ ಆಯಿತಾ, ಇಷ್ಟು ಕೂಲಿದೆ, ಆದರೂ ಸಹ ನೀನು ಬೀಸಣಿಗೆಯಲ್ಲಿ ಯಾಕೆ ನನಗೆ ಗಾಳಿ ಬೀಸ್ತಿದ್ಯಾ ಅಂದಾಗ, ಏ ಸುಮ್ಮನಿರಿ ಅದಕ್ಕೆ ನಿಮಗೆ ಗೊತ್ತಾಗಲ್ಲ, ಈ ಮನೆಗೇನು ಗೊತ್ತು ನಿಮ್ಮ ಹೊಟ್ಟೆ ಒಳಗೆ ಮಗು ಇದೆ ಅಂತವ, ಅದಕ್ಕೋಸ್ಕರ ನಾನು ಹತ್ರದಲ್ಲಿ ಬಂದು ಗಾಳಿನ ಬೀಸ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಆವಾಗ ರಾಮಾಚಾರಿ ಮುರಾರಿಗೆ ಹೇಳ್ತಾನೆ, ಹೌದು ಹೌದು ನಮ್ಮ ಪಾಪುಗೆ ಶೆಕೆ ಆಗಬಾರ್ದು ಆಯಿತಾ, ನೀನು ಚೆನ್ನಾಗಿ ಗಾಳಿ ಬೀಸು ಹತ್ತಕ್ಕೆ ಬಂದು ಅಂತ ಹೇಳ್ಬೇಕಾದ್ರೆ, ಸರಿ ಅಣ್ಣ ಆಯಿತು ನಾನು ಹೀಗೆ ಗಾಳಿ ಬೀಸ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ನಿಮ್ಮಿಬ್ರಿಗೂ ಏನಾಯ್ತು ಇರಿ ತಡ್ರಿ ಮಾಡ್ತೀನಿ, ನನಗೆ ತುಂಬ ಕಾಟ ಕೊಡ್ತಾ ಇದ್ದೀರಾ ಅಂದ್ಬಿಟ್ಟು ಅತ್ತೆಮ್ಮ ಅತ್ತೆಮ್ಮ ಬೇಗ ಬನ್ನಿ ಅಂತ ಅತ್ತೆನ ಕರಿತಿರ್ಬೇಕಾದ್ರೆ ಜಾನಕಮ್ಮ ಓಡ್ ಬಂದ್ಬಿಟ್ಟು ಏನಾಯಿತು ಮಗಳೇ ಅಂದ್ಬಿಟ್ಟು, ಅಯ್ಯೋ ರಾಮಾಚಾರಿ ತಟ್ಟೆ ತೋರಿಸು ನೋಡೋಣ, ಏನೋ ನೀನು ಇಷ್ಟೇ ತುಪ್ಪ ಹಾಕೊಂಡಿದ್ಯಲ್ಲೋ, ಇನ್ನೂ ಸ್ವಲ್ಪ ಜಾಸ್ತಿ ಹಾಕೊಳ್ಳೋ ಅಂದ್ಬಿಟ್ಟು ಸಿಕ್ಕಾಬಟ್ಟೆ ತುಪ್ಪ ಹಾಕ್ತಾ ಇರಬೇಕಾದ್ರೆ ಚಾರು ಏನಾಗಿದೆ ಅತ್ತೆ, ನೀವು ಯಾಕೆ ಇಷ್ಟು ಒಂಥರ ನನಗೆ ತುಪ್ಪ ಹಾಕ್ತಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಅದಕ್ಕೆ ಜಾನಕಮ್ಮ ಹೇಳ್ತಾಳೆ, ನಿನಗೆ ಗೊತ್ತಿಲ್ಲ ಸುಮ್ಮನೆ ಇರು ಚಾರು, ಬಸ್ರಿ ಆಗಿರೋರು ಜಾಸ್ತಿ ತುಪ್ಪ ತಿಂದರೆ ಅಂತ ಹೇಳ್ತಾ ಇರಬೇಕಾದ್ರೆ ಚಾರು, ಹೌದು ನಮ್ಮ ಮಗುಗೂ ಸಹ ತುಂಬ ಒಳ್ಳೆಯದು ಅಲ್ವಾ ಅತ್ತೆ ಅಂದಾಗ, ಅಯ್ಯೋ ನನ್ನ ಸೊಸೆ ತುಂಬ ಜಾಣೆ, ಎಲ್ಲ ಬೇಗ ಅರ್ಥ ಮಾಡ್ಕೋತಾಳೆ ಅಂತ ಖುಷಿ ಪಡ್ತಾ ಇರ್ತಾಳೆ. ತಿನ್ಸು ತಿನ್ಸು ರಾಮಾಚಾರಿ ಅಂತ ಅಂದ್ಬಿಟ್ಟು ತಿನ್ಸು ಅಂತ ಹೇಳಿದಾಗ ರಾಮಾಚಾರಿ ತಿನ್ನಿಸ್ತಾ ಇರ್ತಾನೆ. ಸಾಕು ರಾಮಾಚಾರಿ ಪ್ಲೀಸ್ ಬಿಟ್ಬಿಡು ಅಂದಾಗ, ಇದು ನನ್ನ ಮಗುವಿನ ತುತ್ತು ಆಯಿತಾ, ಇದು ನನ್ನ ಮಗುಗೋಸ್ಕರ ಕೊಡ್ತಾ ಇರೋದು ಅಂತ ಕೊಡ್ತಾಳೆ. ಮತ್ತೆ ಇನ್ನೊಂದು ತುತ್ತು ಕೊಡೋಕ್ಕೆ ಅಂತ ಹೋಗ್ತಾನೆ, ಸಾಕು ಅಂತ ಅಂದಾಗ, ಇಲ್ಲ ಇಲ್ಲ ಇದು ರಾಮಾಚಾರಿ ಅವ್ರ ಮಗುಗೆ ಅಪ್ಪನಿಂದ ಪ್ರೀತಿಯಿಂದ ಕೊಡ್ತಾ ಇರೋ ತುತ್ತು ಅಂತ ತಿನ್ನಿಸ್ತಾನೆ. ಮತ್ತು ಇದು ನನ್ನ ಹೆಂಡ್ತಿಗೆ ಪ್ರೀತಿ ಚಾರು ಮೇಡಮ್ಗೆ ತಿನ್ನಿಸ್ತಾ ಇರೋ ತುತ್ತು, ತಿನ್ನಬೇಕು ತಿನ್ನಬೇಕು ಅಂತ ತಿನ್ನಿಸ್ತಾ ಇರಬೇಕಾದ್ರೆ ಮುರಾರಿ ಹೇಳ್ತಾನೆ, ಚಿಕ್ಕಪ್ಪನ ತುತ್ತು ತಿನ್ನಿಸು ಅಂದಾಗ, ಸರಿ ಸರಿ ಕರೆಕ್ಟು, ಚಿಕ್ಕಪ್ಪನ ತುತ್ತನ್ನ ಮರ್ತಿದ್ದೀನಿ ತಿನ್ನು ಅಂತ ತಿನ್ನಿಸ್ತಾನೆ. ಮತ್ತು ಜಾನಕಮ್ಮ ಅಜ್ಜಿ ತುತ್ತನ್ನ ತಿನ್ನಿಸು ಅಂದಾಗ ಇದೊಂದು ತುತ್ತು ತಿನ್ನಿ ಅಂತ ತಿನ್ನಿಸ್ತಾ ಇರ್ತಾಳೆ. ಅವಾಗ ಸಾಕು ಪ್ಲೀಸ್ ರಾಮಾಚಾರಿ ಬಿಟ್ಬಿಡು ಅಂತ ಅಂದಾಗ, ಏ ಇರೋ ನಾನು ಹೋಗ್ಬಿಟ್ಟು ಶುಂಠಿ ಮತ್ತು ಜೀರಿಗೆ ಎಲ್ಲ ಹಾಕಿ ಚೆನ್ನಾಗಿ ಮಜ್ಜಿಗೆ ಮಾಡ್ಕೊಬರ್ತೀನಿ, ಅದನ್ನು ಕುಡಿದ್ರೆ ಡೈಜೆಸ್ಟ್ ಆಗುತ್ತೆ ಅಂದ್ಬಿಟ್ಟು ಜಾನಕಮ್ಮ ಹೋಗ್ತಾ ಇರ್ತಾಳೆ. ಹ್ಞೂ ಅಮ್ಮ ನೀನು ಹೋಗು, ಊಟ ಮಾಡಬೇಕಾದ್ರೆ ದೃಷ್ಟಿ ಆಗುತ್ತೆ ಅಂತ ನಗಾಡ್ಕೊಂಡು ರಾಮಾಚಾರಿ ಅಮ್ಮನ ಕಳಿಸ್ತಾನೆ. ಆವಾಗ ಇದೊಂದು ಲಾಸ್ಟ್ ತುತ್ತು ತಿನ್ನಿ ಆಯಿತಾ ಅಂತ ಫೋರ್ಸ್ ಮಾಡಿ ತಿನ್ಸಾದ್ಮೇಲೆ ಸಾಕು, ಇನ್ನು ನನ್ನ ಕೈಲಿ ಆಗಲ್ಲಪ್ಪ ಇನ್ನು ತಿನ್ನೋಕ್ಕೆ ಅಂತ ಚಾರು ಹೇಳ್ತಾ ಇರಬೇಕಾದ್ರೆ ಸರಿ ಮೇಡಮ್ ಇನ್ಮೇಲೆ ಬೇಡ ಆಯಿತಾ ಅಂತ ರಾಮಾಚಾರಿ ಹೇಳ್ತಾ ಇರ್ತಾನೆ. ಆಮೇಲೆ ರಾಮಾಚಾರಿ ದೃಷ್ಟಿ ಎಲ್ಲ ತೆಗೆದ್ಬಿಟ್ಟು ನೋಡಿ ಮೇಡಮ್ ಇವಾಗ ಹೋಗಿ ಕೈ ತೊಳ್ಕೊಂಡು ಒಂದು ಹಣ್ಣು ತೊಗೊಬರ್ತೀನಿ ಅಂತ ಅಂದಾಗ, ಹಾಂ ಮತ್ತೆ ಇನ್ನೊಂದು ಹಣ್ಣು ಬೇರೆ ತರ್ತೀಯ, ನನ್ನ ಕೈಲಿ ಆಗಲ್ಲ ಅಂದಾಗ, ಏ ಸುಮ್ಮನೆ ಇರಿ ಮೇಡಮ್ ಅಂತ ರಾಮಾಚಾರಿ ಹೋಗ್ತಾನೆ. ಆವಾಗ ಚಾರು, ಮುರಾರಿ ನೀನಾದರೂ ಹೇಳು ಬೇಡ ಅಂತ ಅಂದಾಗ, ಸುಮ್ಮನಿರಿ ಅದಕ್ಕೆ ಮಾ ನಿಮಗೆ ಗೊತ್ತಾಗಲ್ಲ ಅಂತ ಮುರಾರಿ ಸಹ ರೇಗಿಸ್ತಾ ಇರ್ತಾನೆ. ಇನ್ನೊಂದು ಕಡೆ ಸೀತಾಲಕ್ಷ್ಮಿ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ಹಾಗೆ ಯೋಚನೆ ಮಾಡಿಕೊಂಡು ಅಳ್ತಾ ಇರಬೇಕಾದ್ರೆ ಅವರಪ್ಪ ಅಲ್ಲಿ ಜಯಸಿಂಹ ಬಂದ್ಬಿಟ್ಟು, ಮಗಳೇ ಯಾಕಮ್ಮ ಅಳ್ತಾ ಇದೆಯಾ, ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಅಂದಾಗ ಸೀತಾಲಕ್ಷ್ಮಿ ಡ್ರಾಮಾ ಮಾಡಿಕೊಂಡು ಹಾಗೆ ಹುಚ್ಚಿ ಥರ ಆಡ್ತಾ ಇರ್ತಾಳೆ. ನಾನೆಲ್ಲ ಅಳ್ತಾ ಇದ್ದೀನಪ್ಪ, ನಾನು ಮದುವೆ ಆಗೋ ಹೆಣ್ಣು ಆಯಿತಾ, ಮದುವೆ ಹತ್ರ ಬರ್ತಿದೆಯಲ್ಲ ಅದಕ್ಕೆ ಸ್ವಲ್ಪ ಟೆನ್ಷನ್ ಆಗ್ತಿದೆ, ನಾನು ಅಳ್ತಾ ಇಲ್ಲಪ್ಪ ಅಂತ ಕಣ್ಣೀರೆಲ್ಲ ಒರೆಸ್ಕೊಂಡು, ನೋಡುವಪ್ಪ ನಾನು ಅಳಲ್ಲ, ಅದು ಮದುವೆ ಬೇರೆ ಅಲ್ವಾ, ಸ್ವಲ್ಪ ಟೆನ್ಷನ್ ಆಗಿರ್ಬೋದು, ನಾನು ಆ ಥರ ಎಲ್ಲ ಅಳೋ ಹುಡುಗಿನೇ ಅಲ್ಲ ಆಯಿತಾ, ನಾನು ನಿನ್ನ ಮಗಳು, ನಾನು ಮದುವೆ ಆಗೋ ಹುಡುಗಿ ಅಂದ್ಬಿಟ್ಟು ಮೊಬೈಲ್ ತಗೊಂಡು ಅದರಲ್ಲಿ ಕ್ಯಾಮ್ರಾ ತೆಗೆದು ನೋಡು ನಾನು ಚೆನ್ನಾಗಿದ್ದೀನಿ ಅಲ್ವಾ ಅಂತ ಅವ್ರ ಅಪ್ಪನಿಗೆ ಹೇಳ್ಬೇಕಾದ್ರೆ ಅವ್ರ ಅಪ್ಪನಿಗೆ ಒಳೊಳಗೇನೆ ಬೇಜಾರಾಗ್ತಾ ಇರುತ್ತೆ.
ಈ ಕಡೆ
ಸೀತಾಲಕ್ಷ್ಮಿ ಹೇಳ್ತಾ ಇರ್ತಾಳೆ, ಡ್ಯಾಡಿ ನಾನು ನಿನ್ನ ರಾಜ್ಕುಮಾರಿ ಅಲ್ವಾ, ರಾಜ್ಕುಮಾರಿಗೆ ರಾಜ್ಕುಮಾರ ಬಂದೇ ಬರ್ತಾನಲ್ವಾ ನನ್ನ ಮದುವೆ ಆಗೋಕ್ಕೆ ಅಂತ ಹೇಳ್ತಾ ಇರ್ತಾಳೆ. ಅದು ಅದು ಅಂತ ಹೇಳ್ತಾ ಇರ್ಬೇಕಾದ್ರೆ, ಹ್ಞೂ ಡ್ಯಾಡಿ ರಾಜ್ಕುಮಾರಿ ಅಂದರೆ ನನ್ನ ರಾಮಾಚಾರಿ ಬಂದೇ ಬರ್ತಾನೆ, ಅವ್ನು ನನ್ನನ್ನು ಮದುವೆ ಆಗೋಕ್ಕೋಸ್ಕರ ಬಂದೇ ಬರ್ತಾನೆ, ಆ ಚಾರುನ ಬಿಟ್ಟು ಬಂದೇ ಬರ್ತಾನೆ, ನೋಡ್ತಾ ಇರಿ ಬೇಕಾದರೆ ಅಂತ ಹುಚ್ಚಿ ಥರ ಆಡ್ತಾ ಇರಬೇಕಾದ್ರೆ ಇವನು ಒಳೊಳಗೆ ಸಂಕಟನ ಪಡ್ತಾ ಇರ್ತಾನೆ. ಮತ್ತೆ ಸೀತಾಲಕ್ಷ್ಮಿ ಹೇಳ್ತಾ ಇರ್ತಾಳೆ, ಚಾರು ಬಸ್ರಿ ಆಗಿದ್ದಾಳೆ ಅಂತ ಅವಳ ಮೇಲೆ ಏನಾದರೂ ಪ್ರೀತಿ ಬಂದುಬಿಟ್ರೆ ಅಲ್ವಾ ಡ್ಯಾಡಿ? ಇಲ್ಲ ಇಲ್ಲ ಬರಲ್ಲ, ಅವಳು 4-5 ಮಕ್ಕಳು ಎತ್ರೂ ಸಹ ಅವನು ನನ್ನನ್ನೇ ಪ್ರೀತಿಸ್ತಾನೆ, ನನ್ನನ್ನು ಮದುವೆ ಆಗೋಕ್ಕೆ ಬಂದೇ ಬರ್ತಾನೆ ನನ್ನ ರಾಮಾಚಾರಿ, ಮಾತಾಡಿ ಡ್ಯಾಡಿ ಪ್ಲೀಸ್, ಯಾಕೆ ಸುಮ್ಮನೆ ಇದ್ದೀರಾ ಅಂತ ಹೇಳ್ತಾ ಇರಬೇಕಾದ್ರೆ ಅವರಪ್ಪ ಮಾತಾಡೋಕ್ಕೆ ಅಂತ ಹೋಗ್ಬೇಕಾದ್ರೆ, ಬೇಡ ಬಿಡಿ ನಿಮ್ಗೇನು ಗೊತ್ತು ಆಯಿತಾ, ರಾಮಾಚಾರಿ ಬಗ್ಗೆ ನಾನೇ ತಾನೇ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದು, ಎಷ್ಟರಾಗಲಿ ನಾನು ಮದುವೆ ಆಗೋನಲ್ವಾ, ಅದಕ್ಕೋಸ್ಕರ ನನಗೆ ಅವನ ಬಗ್ಗೆ ಎಲ್ಲ ಗೊತ್ತು, ನಾನು ರಾಮಾಚಾರಿ ಬರ್ತಾನೆ ನನ್ನ ಮದುವೆ ಆಗೋಕ್ಕೆ ಅಂತ ಹುಚ್ಚಿ ಥರ ಜಾಸ್ತಿ ಹುಚ್ಚಿಡ್ದೋಳ್ ಥರ ಆಡ್ತಾ ಇರ್ತಾಳೆ.
ಬಂದೇ
ಈ ಕಡೆ ಡ್ರಾನಲ್ಲಿ ಚಾಕು ಇರುತ್ತೆ, ಅದನ್ನು ತಗೊಂಡು ನೋಡಿ ಡ್ಯಾಡ್ ರಾಮಾಚಾರಿ ಸಿಗ್ತಾನೆ ಅಂದಾಗ, ಅಯ್ಯೋ ಮಗಳೇ ಏನು ಮಾಡ್ಕೊತಾ ಇದೀಯಮ್ಮ, ಅದರಲ್ಲಿ ಚುಚ್ಕೋಬೇಡ ಅಂತ ಅಂದಾಗ, ಡ್ಯಾಡ್ ನಾನು ಚುಚ್ಕೊಳ್ಳಲ್ಲ, ರಾಮಾಚಾರಿ ಏನಾದರೂ ಆ ಚಾರುನ ಬಿಟ್ಟು ಬರಲಿಲ್ಲ ಅಂದರೆ ಆ ಚಾರುನ ಇದೇ ರೀತಿ ಚುಚ್ಚುತ್ತೀನಿ, ನಾನು ಚುಚ್ಚಲ್ಲ, ನೀವೇ ಚುಚ್ಚುತ್ತೀರ, ಏಕೆಂದರೆ ನಿಮಗೆ ನನ್ನ ಕಂಡ್ರೆ ತುಂಬ ಇಷ್ಟ, ನನಗೆ ನೀವು ರಾಮಾಚಾರಿ ಕೊಡಿಸೇ ಕೊಡಿಸ್ತೀರ, ನೀವೇ ಈ ಕೆಲಸ ಮಾಡ್ತೀರಾ ಅಲ್ವಾ ಡ್ಯಾಡ್?
ನನ್ನ
ಅಯ್ಯೋ ನಾನು ಬೇರೆ ಇಲ್ಲೇ ಇದ್ದೀನಿ, ಮದುವೆ ಕೆಲಸ ಬೇರೆ ತುಂಬ ಇದೆ, ಹೋಗಿ ಹೋಗಿ ರಾಮಾಚಾರಿ ಬಗ್ಗೆ ಕನಸು ಕಾಣ್ತಾ ಇದ್ದೀನಿ, ಮೊದಲು ಹೋಗಿ ಒಡವೆ ಮತ್ತು ಬಟ್ಟೆ ಎಲ್ಲ ಶಾಪಿಂಗ್ ಮಾಡಬೇಕು, ಇಲ್ಲಾಂದರೆ ಕಲೆಕ್ಷನ್ ಎಲ್ಲ ಖಾಲಿ ಆಗಿಬಿಡುತ್ತೆ ಡ್ಯಾಡ್, ನಾನು ಹೋಗ್ತೀನಿ ಡ್ಯಾಡ್, ನೋಡಿ ಡ್ಯಾಡ್ ನನಗೆ ನನ್ನ ರಾಮಾಚಾರಿ ಬೇಕೇ ಬೇಕು, ನೀವು ನನಗೆ ಕೊಡಿಸೇ ಕೊಡಿಸ್ತೀರಾ ಅಂತ ಹೇಳಿಬಿಟ್ಟು ನಾನು ಶಾಪಿಂಗ್ ಹೋಗ್ತೀನಿ ಅಂತ ಈ ಕಡೆ ಸೀತಾಲಕ್ಷ್ಮಿ ಹೋಗ್ತಾ ಇರ್ತಾಳೆ. ಈ ಕಡೆ ಅವರಪ್ಪ ಟೆನ್ಷನ್ ಮಾಡಿಕೊಂಡು ಮಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ರಾಮಾಚಾರಿ ಮನೆಯಲ್ಲಿ ಚಾರು ಮಲಗಿರ್ತಾಳೆ. ಆವಾಗ ಚಾರು ಮಲಗೋದನ್ನು ನೋಡಿಕೊಂಡು ಹಾಗೆ ರಾಮಾಚಾರಿ ಚಾರು ಕಾಲ್ದಡಿ ಕೂತ್ಕೊಂಡು ಕಾಲನ್ನ ಒತ್ತುತ್ತಾ ಇರ್ತಾನೆ. ಆವಾಗ ಸಡನ್ನಾಗಿ ಎದ್ಬಿಟ್ಟು ಚಾರು ಕೇಳ್ತಾ ಇರ್ತಾಳೆ, ಯಾಕೆ ಕಾಲು ಒತ್ತುತ್ತಾ ಇದೆಯಾ ಅಂದಾಗ, ನೀವು ಬಸ್ರಿ ಹೆಂಗ್ಸ್ ಬೇರೆ ಅಲ್ವಾ, ಅದಕ್ಕೆ ಕಾಲು ಒತ್ತುತ್ತಾ ಇದ್ದೀನಿ ಅಂದಾಗ, ಯಾರು ಪ್ರಪಂಚದಲ್ಲಿ ಬಸ್ರಿನೇ ಆಗಿಲ್ವಾ ಹಾಗಾದರೆ ಅಂದಾಗ, ಎಲ್ಲರೂ ಆಗಿದ್ದಾರೆ, ಎಲ್ಲ ಹೆಂಗಸರು ಬಸ್ರಿ ಆಗಿದ್ದಾರೆ, ಆದರೆ ನೀವೇ ನನಗೆ ಪ್ರಪಂಚ ಅಂತ ಚಾರುಗೆ ಹೇಳ್ತಾ, ನೋಡಿ ಮೇಡಮ್, ನಿಮ್ಮ ಹೊಟ್ಟೆಯಲ್ಲಿ ಪುಟ್ಟ ಮಗು ಬರ್ತಾ ಇದೆ, ಅದನ್ನು ನಾನು ಜೋಪಾನವಾಗಿ ನೋಡ್ಕೋಬೇಕು, ಅದು ನನ್ನ ಕರ್ತವ್ಯ ಆಯಿತಾ. ನೋಡಿ ಮೇಡಮ್, ಬಸ್ರಿ ಆಗೋದು ಹೆಂಗಸೆ, ಆದರೆ ಆ ಮಗು ಹುಟ್ಟಿದ ಮೇಲೆ ನನ್ನಂಥ ಗಂಡಸನ್ನ ಅಪ್ಪ ಅಂತ ಕರೆಯುತ್ತೆ ಆಯಿತಾ ಅಂತ ಹೇಳ್ತಾ ಇರಬೇಕಾದ್ರೆ ಚಾರು ಖುಷಿ ಪಡ್ಕೊಂಡು ನಗಾಡ್ತಾ ಇರ್ತಾಳೆ. ಆವಾಗ ನಿಮ್ಮಂಥ ಹೆಂಗಸು ಬಸ್ರಿ ತಾನೇ, ಅವರೇ ತಾನೇ ಈ ವಂಶನ ಬೆಳಗೋದು, ಅದರಿಂದ ತಾನೇ ನಮ್ಮಂಥ ಗಂಡಸು ಎಲ್ಲ ಖುಷಿ ಪಡೋದು, ಅದರಿಂದ ತಾನೇ ನನ್ನ ವಂಶ ಬೆಳಗೋದು ಅಂತ ರಾಮಾಚಾರಿ ಹೇಳ್ತಾ ಇರ್ತಾನೆ. ನೋಡಿ ಮೇಡಮ್, ಹೆಣ್ಮಕ್ಳು ಬಸ್ರಿ ಆಗ್ತಾರೆ, ಆದರೆ ಎಲ್ಲ ನೋವುಗಳನ್ನು ಸಹ ಹೆಣ್ಮಕ್ಳೇ ಪಡ್ಕೋತಾ ಇರ್ತಾರೆ, ಆದರೆ ಅದರಿಂದ ಅನುಕೂಲ ಮಾತ್ರ ಗಂಡಸ್ರಿಗಿರುತ್ತೆ. ಇದನ್ನೆಲ್ಲ ನಾವು ಪಡ್ಕೊಳ್ಳೋದು ಎಷ್ಟು ಅನುಕೂಲ ಇದೆಯೋ ಹಾಗೆ ನಿಮ್ಮನ್ನು ಸಹ ನಾವು ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾ ಇರ್ತಾನೆ. ನೋಡು ರಾಮಾಚಾರಿ, ಹೆಣ್ಣಿಗೆ ತಾಯಿ ಆಗೋದು ಅಂದರೆ ಎಷ್ಟು ಇಷ್ಟ ಅಲ್ವಾ, ಎಷ್ಟೇ ನೋವಿದ್ರೂ ಅದನ್ನು ಅವಳು ಅನುಭವಿಸ್ತಾಳೆ. ತನ್ನ ಗಂಡನ ಮೇಲೆ ಪ್ರೀತಿಯಿಂದ ಆ ಮಗುನ ಅವಳು ಜೋಪಾನವಾಗಿ ಸಾಕ್ತಾಳೆ ಆಯ್ತಾ. ಹಾಗೆ ಗಂಡ ಹೆಂಡತಿ ನಡುವೆ ಸಂಬಂಧವಾಗಿ ಸೇತುವೆಯಾಗಿ ಮಗು ಬರುತ್ತೆ ಅಂತ ಹೇಳ್ತಾ ಇರ್ತಾಳೆ. ಹೌದು ರಾಮಾಚಾರಿ, ನನಗೆ ನಿನ್ನ ಪ್ರೀತಿಯ ಕಾಣಿಕೆಯಾಗಿ ನಿನ್ನ ವಂಶದ ಗುಡಿ ನನ್ನ ಹೊಟ್ಟೆಲಿ ಬೆಳಗ್ತಿದೆಯಲ್ಲ, ಅದನ್ನ ನೋಡಿ ನನಗೆ ತುಂಬ ಖುಷಿ ಆಗ್ತಿದೆ ಅಂತ ಅಂದಾಗ, ನನಗೂ ಅಷ್ಟೇ ಮೇಡಮ್ ಅಂತ ಅಂದ್ಬಿಟ್ಟು ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ಹೇಳ್ತಾ ಇರ್ತಾನೆ. ಇದು ಬರೀ ಹೊಟ್ಟೆ ಅಲ್ಲ, ಇದು ಗರ್ಭದ ಗುಡಿ ಅಂತ ಹೇಳ್ತಾ ಇರ್ತಾನೆ. ಚಾರುನು ಸಹ ಹಾಗೆ ರಾಮಾಚಾರಿನ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್, ಹಾಗೆ ಫಾಲೋ ಮಾಡಿ.